ನಮಸ್ಕಾರ. ಓಂ ನೃಮ ಲಕ್ಷ್ಮೀ ನರಸಿಂಹಾಯ ಧನದಾಹೇ ಸ್ವಾಹಾ. ಓಂ ನೃಮ ಲಕ್ಷ್ಮೀ ನರಸಿಂಹಾಯ ಧನದಾಹೇ ಸ್ವಾಹಾ. ಓಂ ನೃಮ ಲಕ್ಷ್ಮೀ ನರಸಿಂಹಾಯ ಧನದಾಹೇ ಸ್ವಾಹಾ. ಈ ಮಂತ್ರನ ಮಂಗಳವಾರ ಮಂಗಳವಾರದಂದು ನಿಮ್ಮ ಊರುಗಳಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದೇ ಇರುತ್ತೆ. ಮಂಗಳವಾರ ಮಂಗಳವಾರ ಬೆಳಿಗ್ಗೆಯನ್ನು ಹೋಗಿ ಅಥವಾ ಸಾಯಂಕಾಲ ಅನ್ನ ಹೋಗಿ, ಹೋಗ್ಬಿಟ್ಟು ತುಪ್ಪ, ಬೆಲ್ಲ, ಉಪ್ಪು, ತುಪ್ಪ, ಬೆಲ್ಲ, ಉಪ್ಪು ದಾನ ಕೊಟ್ಬಿಟ್ಟು ಈ ಮಂತ್ರನ ಅರ್ಧ ಗಂಟೆ ಪಠಣೆ ಮಾಡಿ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ನಿಮ್ಮ ಮನೆಗೆ ದುಡ್ಡಿನ ರೂಪದಲ್ಲಿ ಬರ್ತಾಳೆ. ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿನೇ, ಸಾಕ್ಷಾತ್ ಲಕ್ಷ್ಮೀನಾರಾಯಣನೇ ಲಕ್ಷ್ಮೀದೇವಿಯನ್ನು ನಿಮ್ಮನೆಗೆ ದುಡ್ಡಿನ ರೂಪದಲ್ಲಿ ಕಳಿಸ್ತಾರೆ. ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಸ್ವಾಮಿ, ಹೆಂಗೆ ಬರ್ತಾಳೆ ಲಕ್ಷ್ಮೀದೇವಿ ಈ ದಾನ ಮಾಡಿ ಈ ಮಂತ್ರ ಹೇಳಿದ ತಕ್ಷಣ ಅಂದರೆ, ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರದಿಂದ, ನೀವು ಮಾಡುವ ವ್ಯವಸಾಯದಿಂದ ಲಕ್ಷ್ಮೀದೇವಿ ನಿಮ್ಮ ಶ್ರಮಕ್ಕೆ ಮೆಚ್ಚಿ ದುಡ್ಡಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದೇ ಬರ್ತಾಳೆ. ಅರ್ಥ ಆಯ್ತಾ? ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ನಮಸ್ಕಾರ.